ನಾನು ಯಾಕೆ ಇದೆಲ್ಲ ನೀವು ಮಾಡ್ತಾ ಇದ್ದೀನಿ ಅಂತ ಕೇಳ್ಬೋದು. ನಮ್ಮ ಮುತ್ತಾತ ಮಾಡಿದ್ದ, ನಮ್ಮ ತಾತನೂ ಮಾಡಿದ್ದ, ನಮ್ಮ ಅಪ್ಪನೂ ಮಾಡಿದ್ದ. ನಾನು ಬ್ಲಡ್ಡಲ್ಲಿ ಐತೆ, ನಾನು ಮಾಡ್ತಾ ಇದ್ದೀನಿ. ನನಗೆ ಬೇರೆ ಶೋಕಿ ಇಲ್ಲ. ಒಂದು ಬಟ್ಟೆ ಹಾಕಬೇಕು, ಒಂದು ಗಾಡಿ ತಗೊಬೇಕು, ಒಂದು ಒಳ್ಳೆ ಫೋನ್ ತಗೊಬೇಕು ಅನ್ನೋ ಶೋಕಿ ನನಗಿಲ್ಲ. ನಾನೇನೋ ನನ್ನ ಎತ್ತಿಗೆ ಒಳ್ಳೆ ಹೂವು ಹಾಕಬೇಕು, ಒಳ್ಳೆ ನೋಡಿ ಈ ಥರ ಶೋಕಿ ಮಾಡಿ ಒಳ್ಳೆ ಬೆಳ್ಳಿದು ಇದಾಕಿ ನಾನು ಮೆರೆಸ್ಬೇಕು ಅನ್ನೋದಷ್ಟೇ ನನ್ನಿದು. ಇದು ಕಸಾಯಖಾನೆಗೆ ನಮ್ಮ ಇಲ್ಲಿ ಸಂತೆ ಆಗುತ್ತೆ ಇಲ್ಲಿ ಬಾಗ್ಲೂರು ಹತ್ರ. ಆ ಬಾಗ್ಲೂರು ನಮ್ಮ ಜಮೀನು ದಾರಿಯಲ್ಲೇ ಬರಬೇಕು. ಅವರು ಕಸಾಯಖಾನೆಗೆ ಹೊಡ್ಕೊಂಡು ಹೋಗಕ್ಕೆ. ಅಲ್ಲಿ ನಮ್ಮ ಮಾವ ನೋಡ್ಬಿಟ್ಟು ನಂಗೆ ಫೋನ್ ಹಾಕಿದ್ರು, ನೋಡಿ ಹೆಂಗಿದೆ ಎತ್ತು, ಇಂಥ ಎತ್ತನ್ನ ಕೊಯ್ಯಕ್ಕೆ ಕೊಟ್ಟಿದ್ರು, ತಗೊಂಬಂದು ನಾನು ಉಳಿಸ್ಕೊಂಡಿದ್ದೀನಿ.
ನಮಸ್ಕಾರ.
ಹಾಂ ನಮಸ್ಕಾರ.
ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ.
ನನ್ನ ಹೆಸರು ನಂದೀಪ್ ಅಂತ, ತಿಂಡ್ಲು, ಆನೇಕಲ್ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು, ಸರ್ಜಾಪುರ ಹೋಬಳಿ.
ಅಣ್ಣ, ಇದು ನಿಲ್ತಂದ್ರೆ ಅಣ್ಣ ಇದು
ಇದು KM ದೊಡ್ಡಿ ಹತ್ರ ಕಬ್ಬು ಹೊಡಿತಾ ಇತ್ತು. ಜೊತೆ ತಗೊಂಡು ಒಂದು ಎತ್ತು ಅಲ್ಲೇ ಕೊಟ್ಬಿಟ್ಟು ಈ ಎತ್ತು ತಗೊಂಬಂದೆ. ಈಗ ಎತ್ತು ಮೊದಲೊಂದು ಕೂಟ ಮಾಡಿದ್ರೆ ಸೆಟ್ ಆಗಿಲ್ಲ, ಅದು ಕೊಟ್ಬಿಟ್ಟೆ. ತಿರ್ಗಾ ಕೂಟ ಹುಡುಕ್ತಾ ಇದ್ದೀನಿ, ಯಾವುದು ಸೆಟ್ ಆಗ್ತಾ ಇಲ್ಲ ಎತ್ತಿಗೆ ಯಾವುದು ಕೂಟ. ಅಲ್ಲೂ ಕಡೆ ಕಡೆ ಬಿದ್ದು ಒಂದು ವರ್ಷ ಆಗಿದೆ,
ಕಡೆ ಬಂದು ಅಣ್ಣ, ಏನು ಬೆಲೆ ಆಗಿತ್ತು ನಿಮಗೆ ಇದು?
ಒಂದು ವರ್ಷ ಆಗಿದೆ. ಇದು ಬೆಲೆ ನನಗೆ 1.45.
ಇದು ವಿಶೇಷತೆ ಏನಣ್ಣ?
ಇದು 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 ಕಸಾಯಖಾನೆಯಿಂದ ತಂದಿರಿ, ಮೊನ್ನೆ ಒಂದು 15 ದಿವಸ ಆಯಿತು ಇದು ತಗೊಂಬಂದು. ಆಮೇಲೆ ಆ ಎತ್ತು ಮೊನ್ನೆ ಮೈಸೂರು ಹತ್ರ ತಗೊಂಬಂದು ಕೂಟ ಮಾಡಿದ್ವಿ ಆ ಎತ್ತು.
ಅಣ್ಣ, ಇದು ಕಸಾಯಖಾನೆಗೆ ಹೋಗಿತ್ತೈತಲ್ಲ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಣ್ಣ ಇದು?
ಇದು ಕಸಾಯಖಾನೆಗೆ ನಮ್ಮ ಇಲ್ಲಿ ಸಂತೆ ಆಗುತ್ತೆ ಇಲ್ಲಿ ಬಾಗ್ಲೂರು ಹತ್ರ. ಆ ಬಾಗ್ಲೂರು ನಮ್ಮ ಜಮೀನು ದಾರಿಯಲ್ಲೇ ಬರಬೇಕು. ಅವರು ಕಸಾಯಖಾನೆಗೆ ಹೊಡ್ಕೊಂಡು ಹೋಗಕ್ಕೆ. ಅಲ್ಲಿ ನಮ್ಮ ಮಾವ ನೋಡ್ಬಿಟ್ಟು ನಂಗೆ ಫೋನ್ ಹಾಕಿದ್ರು. ನಾನು ಆಮೇಲೆ ನೋಡಿ ಅಲ್ಲಿ ಒಂದು 6 ಎತ್ತು ಹೊಡ್ಕೊಂಡು ಹೋಗ್ತಿದ್ದೆ, ಅದ್ರಲ್ಲಿ ಒಂದು ತಗೊಂಬಂದೆ. ನಮ್ಮ ಶಕ್ತಿ ಇದು ಒಂದೇ, ಒಂದು ತಗೊಂಬಂದು ನಾನು ಉಳಿಸ್ಕೊಂಡಿದ್ದೀನಿ. ಕುಯ್ಯಕ್ಕೆ ಬೇಜಾನ್ ಎತ್ತೋತವೆ, ಎಲ್ಲ ಎತ್ತನ್ನು ಉಳ್ಸೋಕ್ಕಾಗಲ್ಲ. ಇದೊಂದು ಒಳ್ಳೆ ಎತ್ತಿತ್ತು, ನಾನು ಉಳಿಸ್ಕೊಂಡಿದ್ದೀನಿ. ನನ್ನ ಶಕ್ತಿ ದೇವ್ರು ಕೊಟ್ಟಿದ್ದ ಶಕ್ತಿ ಅಷ್ಟೇ. ಹಿಂಗೆ ನೋಡಿ ಏನಂದ್ರೆ ಒಳ್ಳೆ ಎತ್ತನ್ನೆಲ್ಲ ಉಳಿಸ್ಕೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ. ನೋಡಿ ಹೆಂಗಿದೆ ಎತ್ತು, ಇಂಥ ಎತ್ತನ್ನ ಕೊಯ್ಯಕ್ಕೆ ಕೊಟ್ಟಿದ್ರು. ಆ ವ್ಯಾಪಾರಸ್ಥರು ಕೊಟ್ಬಿಟ್ಟಿದ್ರು, 65,000 ಕೊಟ್ಟಿದ್ರು. ನಾನು 66,000 ತಿರ್ಗಿ ನಾನು ಹಿಡ್ಕೊಂಬಂದೆ.
ಸರ್, ಆಮೇಲೆ ತುಂಬಾ ಜನ ಕಮೆಂಟ್ ಹಾಕ್ತಾರೆ, ಅಷ್ಟನ್ನು ಸೇವ್ ಮಾಡ್ಬೋದಿತ್ತು, ಯಾಕೆ ಇದೊಂದನ್ನ ಸೇವ್ ಮಾಡಿದ್ರಿ, ಚೆನ್ನಾಗಿದ್ದು ಮಾತ್ರ ಬೆಲೆನ ಆ ಥರ ಅಂತಾರೆ.
ಮೊನ್ನೆ ಯಾರು ಹಂಗೆ ಕಮೆಂಟ್ ಹಾಕಿದ್ರಂತೆ, 5 ಎತ್ತು ಹೋಗ್ತಾ ಇದ್ವು, ಯಾಕೆ ಒಂದೇ ಎತ್ತು ನೀವು ತಗೊಂಬಂದ್ರಿ ಅಂತ ಕೇಳಿದ್ರು. ನನಗೆ ದೇವ್ರ ಶಕ್ತಿ ಕೊಟ್ಟಿದ್ದು, ನಾನು ಒಂದೇ ಎತ್ತು ತಗೊಂಬಂದಿನಿ. ಇನ್ನು ಅವ್ರು ಕಮೆಂಟ್ ಹಾಕಿದ್ರಲ್ಲ, ಅವರು ಎಲ್ಲರೂ ಒಬ್ಬೊಬ್ರು ಬಂದು ಒಂದೊಂದು ಎತ್ತು ತಗೊಂಡು ಬಂದು ಸಾಕಿದ್ರೆ 5 ಎತ್ತು ಉಳಿತಾಯ್ತು. ನನ್ನ ಶಕ್ತಿ ಅಷ್ಟೇ, ನನ್ನ ಕೈಯಲ್ಲಾಗಿದ್ದು ನಾನು ತಂದು ಉಳಿಸ್ಕೊಂಡಿದ್ದೀನಿ ಇವತ್ತು. ನೋಡ್ರಿ, ಕಮೆಂಟ್ ಹಾಕೋರೆಲ್ಲ ಒಂದು ನಾಯ್ಕ್ ಒಂದು ತುತ್ತು ಅನ್ನ ಹಾಕಿರಲ್ಲ ನನ್ನ ಮಕ್ಕಳು ಮಾತಾ ಕಮೆಂಟ್ ಹಾಕ್ತಾರೆ, ನಾವೇನು ಮಾಡೋಕ್ಕಾಗಲ್ಲ. ನನ್ನ ಕೈ, ನನ್ನ ಶಕ್ತಿ, ನನ್ನ ಇದ್ದ ಶಕ್ತಿ, ನಾನು ಇದನ್ನ ಉಳಿಸ್ಕೊಂಡಿದ್ದೀನಿ ನೋಡಿ. ಈ ಎತ್ತು ಕೊಯ್ಯಕ್ಕೆ ಕೊಡಬಾರ್ದಾಗಿತ್ತು, ಅವ್ರು ವ್ಯಾಪಾರಸ್ಥರು ಕೊಟ್ಬಿಟ್ಟಿದ್ದು. ನಮ್ಮಂತ ರೈತರು ಕೊಟ್ಟರೆ ನಾವು ಒಂದು 5,000 ಕಮ್ಮಿ ಕೇಳ್ತೀವಿ. ಅದೇ ಅವರು ಇವರು ಸಾಹೇಬ್ರಾದ್ರೆ ಒಂದು 5,000 ಜಾಸ್ತಿ ಕೊಡ್ತಾರೆ ಅಂತ ದುಡ್ಡಾಸೆಗೆ ಅವ್ರು ಕೊಟ್ಬಿಟ್ಟಿದ್ರು. ಎಲ್ಲ ರೈತರು ಈ ಥರ ಒಳ್ಳೆ ಎತ್ತಿರೋ ತಂದು ಉಳಿಸ್ಕೊಂಡ್ರೆ ಒಳ್ಳೇದಾಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮ ರೈತರು ಇಂಥ ಎತ್ತು ಒಳ್ಳೆ ಎತ್ತನ್ನ ಕಸಾಯಖಾನೆ ಕೊಡ್ಬೇಡ್ರಿ. ಯಾರು ರೈತರು ಕೊಡ್ರಿ, ನಮ್ಮಂಥವ್ರು ಯಾರನ್ನ ಇದ್ರೆ ರೈತರು ಕರೆದು ಒಂದು 5,000 ಕಮ್ಮಿಗೆ ಕೊಡ್ರಿ. ಸುಮ್ಮನೆ ಒಂದು 5,000 ಲಾಭ ದುಡ್ಡು ಜಾಸ್ತಿ ಬರ್ತೈತೆ ಅಂತ ಇವ್ರು ಸಂತೆ ವ್ಯಾಪಾರಸ್ಥರು ಕೊಟ್ಟರೆ ಅವ್ರು ತಗೊಂಡೋಗಿ ಕಸಾಯಖಾನೆಗೆ ಕಳಿಸ್ತಾರೆ. ಬಸವಣ್ಣನ ಶಾಪ ಅದು ಅವ್ರಿಗೆ ತಡ್ತದೆ. ಅದು ಯಾವುದೇ ರೈತರು ನಿಮ್ಮ ಕೈಲಿ ಆಗಿಲ್ಲ ಅಂದರೆ ನೀವು ಕಸಾಯಖಾನೆ ಕೊಡೋಕೆ ಹೋಗ್ಬೇಡಿ. ಯಾರನ್ನ ರೈತರು ಕೊಡ್ರಿ, ಇಲ್ಲಾಂದರೆ ಕನೆ ಪಕ್ಷ ಕನೆ ಮನೇಲಿ ಇಕ್ಕೊಂಡು ಹುಲ್ಲು ಅದಕ್ಕೇನು ತಿಂಡಿ ಹಾಕ್ಬೇಡ್ರಿ, ಬರೀ ನೀರು ಹುಲ್ಲು ಹಾಕೊಂಡು ಇಕ್ಕಿ ಅದನ್ನ ಕೊನೆ ಗಂಟ ಜೀವ ಇರೋವರೆಗೂ ಮನೆಗೆ ಸಾಕ್ರಿ ಅಂತ ಹೇಳ್ತೀನಿ ನಾನು. ಹಂಗೂ ನಿಮ್ಮ ಕೈಯಲ್ಲಿ ಸಾಕೋಕ್ಕಾಗಿಲ್ಲ ಅಂದರೆ ಗೋ ಆಶ್ರಮಕ್ಕೆ ಬಿಟ್ಬಿಡಿ, ಅದನ್ನ ಪಾಪ ಯಾವುದೇ ಕಾರಣಕ್ಕೂ ಕಟಕರು ಕೊಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ನಾನು.
ಈ ಎತ್ತು ಮೊದಲು ಮೆರಿತಾ ಇದ್ದೇ ಇತ್ತು. ಇದು ಬೇಬಿ ಜಾತ್ರೆಯಲ್ಲಿ ಹೋದ ಸಲ ಬೇಬಿ ಜಾತ್ರೆಯಲ್ಲಿ ಇವ್ರ ಹತ್ರ ಇತ್ತು, MLA ಅವರು ಪುಟ್ಟರಾಜಣ್ಣವರು ಅವ್ರ ಹತ್ರ ಇದ್ದಿದ್ದು ಎತ್ತಿದ್ದು. ಆಮೇಲೆ ನಾನು ನೋಡಿದೆ, ಇದು ಯಾಕಪ್ಪ ಇಂಥ ಎತ್ತನ್ನ ಕೊಯ್ಯಕ್ಕೆ ಕೊಟ್ಟವ್ರೆ ಅಂತ ಹೇಳಿ ನಾನು ಹೋಗಿ ತಂದಿದ್ದನ್ನ ಉಳಿಸ್ದೆ. ಪಾಪ ಇದು ಬೆರೆದಿದ್ದ ಎತ್ತಿದೆಲ್ಲ ಹೋದ ಸಲ ಒಂದು ಸುಮಾರು ಕರುವಿಂದ ಮೆರ್ಕೊಂಬಂದಿರೋ ಎತ್ತು ಇದು. ಹೊಸಕೋಟೆ ಹತ್ರ ಇತ್ತು, ಆಮೇಲೆ ಇದ್ರ ಹತ್ರ ಮಂಡ್ಯ ಹತ್ರ ಹೋಯ್ತು. ಮಂಡ್ಯದಿಂದ ಅಲ್ಲಿ ಇವರು ತಗೊಂಡೋಗಿದ್ರು ಪುಟ್ಟರಾಜಣ್ಣವ್ರು MLA ಅಂತ ಅಂದ್ಬಿಟ್ಟು ಆ ಎತ್ತು ಮೆರೆದಿದ್ದ ಎತ್ತು ಯಾಕೆ ಹಿಂಗೆ ಹೋಗ್ತೈತೆ ಅಂದ್ಬಿಟ್ಟು ನಂಗೆ ನೋವಾಗಿ ಎತ್ತನ್ನ ತಗೊಂಬಂದೆ ನಾನು. ಅವತ್ತಿದ್ದು ಕಸಾಯಖಾನೆಗೆ ಹೋಗ್ಬೇಕಾಗಿದೆ, ಯಾರಿಗೂ ಗೊತ್ತಾಗಿರಲಿಲ್ಲ. ಯಾವಾಗ ನಾನು ತಗೊಂಬಂದು ಮನೇಲಿ ಕಟ್ಟಾಕೊಂಡು ಅವಾಗ ನನ್ನ ಬಗ್ಗೆ ಕೆಟ್ಟ ಕಮೆಂಟ್ ಮಾಡಿದ್ರು, ಐದೆತ್ತು ಓತೈತೆ, ಯಾಕೆ ಒಂದೆತ್ತನೇ ಉಳಿಸಿ ಐದೆತ್ತು ಉಳಿಸ್ಬೋದಾಗಿತ್ತಲ್ಲ ಅಂತ. ನಾನು ದೇವ್ರು ಕೊಟ್ಟಿದ್ದ ಶಕ್ತಿ ಒಂದು ನಾನು ಉಳಿಸೋ ಶಕ್ತಿ ಕೊಟ್ಟಿದ್ದು ನಾನು ಉಳಿಸ್ಕೊಂಡಿದ್ದೀನಿ ಅಂತ ನಾನು ಹೇಳ್ತೀನಿ ಅವ್ರು. ಇದು ಮೊನ್ನೆ ಘಾಟಿ ಜಾತ್ರೆಯಲ್ಲೂ ಇತ್ತಿದ್ದು. ಘಾಟಿ ಜಾತ್ರೆಯಲ್ಲಿ ಇದು ಸೇಲ್ ಆಗಿಲ್ಲ ಅಂದ್ಬಿಟ್ಟು ಅವ್ನ ವ್ಯಾಪಾರಸ್ಥನ ತಗೊಂಡೋಗಿ ಸಂತೆಯಲ್ಲಿ ಮಾರಿದ್ದಿದ್ದು. ಅವತ್ತು ಈ ಎತ್ತು ಯಾರಿಗೂ ಬೇಕಾಗಿರೋ ತಿರ್ಗಿ ಇವಾಗ ನನ್ನ ಕೈಗೆ ಬಂದವಾಗ ಎಲ್ಲರೂ ಕೂಟ ಮಾಡಿದ್ದಾನೆ, ಇವಾಗ ಎಲ್ಲರೂ ನಮಗೆ ಕೊಡು ನಿಮ್ಗೆ ಕೊಡು ಅಂತಾರೆ.
ಅಂದ್ರೆ ಈಗ ಸುಳಿ ಆಗ್ಲಿ ಆ ಥರದ್ದು ಏನಾದ್ರು ಇದೆಯಾ?
ಹಾಂ, ತಪ್ಪು ಸುಳಿ ಏನಿಲ್ಲ ಇದರಲ್ಲಿ, ಎಲ್ಲ ಕರೆಕ್ಟಾಗಿ ಶುದ್ಧವಾಗಿದೆ ಎತ್ತು, ಏನೂ ತೊಂದರೆ ಇಲ್ಲ.
ಕಾಲು ಕೈ?
ಇನ್ನು ಇದು ಏಜ್ ಬಂದಿದ್ರೆ ವಯಸ್ಸು ಬಂದು ಒಂದು 5 ವರ್ಷ ಆಗಿದೆ ಅಷ್ಟೇ. ಇನ್ನು ಇದ್ರ ಆಯುಷ್ ಇನ್ನ 15 ವರ್ಷ, ಇನ್ನ 15 ವರ್ಷ ಇದೆ ಆಯುಸ್ಸು. ಇನ್ನೂ ಒಂದು 10 ವರ್ಷ ದುಡಿಬೋದು ಇದರಲ್ಲಿ. ಸುಳಿ ಪಳಿ ಏನು ತಪ್ಪಿಲ್ಲ, ತಪ್ಪನ್ನೋದೇ ಇಲ್ಲ ಇದು ಎತ್ತಲ್ಲಿ.
ಸರ್, ನೀವು ವರ್ಷಾನು ವರ್ಷಗಳಿಂದ ಜಾತ್ರೆಯಲ್ಲಿ ಪ್ರೈಸ್ ಮಾಡ್ತಾ ಬಂದಿದ್ದೀರಾ. ಸೆಲೆಕ್ಷನ್ ಹೇಗೆ ಮಾಡ್ತೀರಾ ಮತ್ತೆ ಪಾಲನೆ ಹೇಗೆ ಮಾಡ್ತೀರಾ?
ಸೆಲೆಕ್ಷನ್ ಬಗ್ಗೆ ಅದು ತೋರಿಸ್ತೀನಿ ನಾನು,
ಸಿಂಗಲ್ ಹಿಡ್ಕೊಂಡು
ಇದು ಅಲ್ಲೇ ಇಟ್ಕೊಂಡು ತೋರಿಸ್ತೀನಿ. ನಿಮ್ಮ ಚಾನಲ್ ಮುಖಾಂತರ ನಮ್ಮ ಎತ್ತಿಗೊಂದು ನಾಮಕರಣ ಮಾಡ್ತಾ ಇದೀವಿ ಇವಾಗ. ಅದ್ರ ನಿಂತ್ಕೊಳ ಗತ್ತು, ಅದ್ರ ನೋಡೋ ನೋಟ, ಅದ್ರ ನೆಡುಗೆ ನೋಡಿ ಅದಕ್ಕೆ ಇವತ್ತು ನಾನು ಭೀಮಾ ಅಂತ ಹೆಸರಿಗ್ತಾ ಇದ್ದೀನಿ. ಅದ್ರ ಗತ್ತೆ ಗತ್ತು ಭೀಮಾ, ಭೀಮಾ ಗತ್ತೆ ಗತ್ತು ನಮ್ಮ ಭೀಮಾ ನೋಡಿ ಹೆಂಗ್ ನಿಂತ್ಕೊಳುತ್ತೆ ನೋಡಿ.
ಅಣ್ಣ, ಈಗ ಸೆಲೆಕ್ಷನ್ ಮಾಡ್ಬೇಕು, ಈಗ ಸೆಲೆಕ್ಷನ್ ಎತ್ತು ಕಮಿಟಿ ಎತ್ತಿಗೆ ನೀವು ಯಾವ ಥರ ನೋಡಿ ಸೆಲೆಕ್ಷನ್ ಮಾಡಿ ತಗೊಂಬರ್ತೀರಾ ಅಣ್ಣ?
ನಾವು ಸೆಲೆಕ್ಷನ್ ಅಂದರೆ ಜಾತಿ ನೋಡ್ತೀವಿ, ಬಣ್ಣ ನೋಡ್ತೀವಿ, ಸುಳಿ ನೋಡ್ತೀವಿ, ನೆಡುಗೆ ನೋಡ್ತೀವಿ, ಗುಣ ನೋಡ್ತೀವಿ, ಎಲ್ಲ ನೋಡಿ ಸೆಲೆಕ್ಟ್ ಮಾಡಿ ಆಯ್ಕೆ ಮಾಡೋದು ನಾವು.
ಕೊಂಬು ಯಾವ ಥರ ಇದ್ರು ನೀವು ರೆಡಿ?
ಕೊಂಬು ಯಾವ ಥರ ಇದ್ರೆ ರೆಡಿ ಮಾಡ್ಕೊಂತೀವಿ. ಕೊಂಬುದೇನು ತೊಂದರೆ ಇಲ್ಲ, ಕೊಂಬು ಬೆಂಡಿದೇನು ಸ್ಟ್ರೈಟ್ ಮಾಡಿಸ್ಕೊಂತೀವಿ.
ಅದ್ರ ಕಲೆಗಾರ ಯಾರಣ್ಣ?
ಕಲೆಗಾರ ನಮಗೆ ಆದರ್ಶ ಅಂತ ಬರ್ತಾರೆ, ಇದು ತಗ್ಗಳ್ಳಿ ಮಂಡ್ಯ ಹತ್ರ ಅವ್ರು ಮಾಡ್ತಾರೆ. ಇವತ್ತಿನ ಕಾಲ ಯುವಕರು ತಿಳ್ಕೊಬೇಕಾದ್ರೆ ಸುಳಿ ಫಸ್ಟ್ ಸುಳಿ ಕಾಲು ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಎತ್ತು ಕಟ್ಬೇಕು.
ಅಂದ್ರೆ ಯಾವ ಥರ
ಯಾರೋ ಹೇಳ್ತನೋ ಯಾರೋ ಕೊಡ್ತಾವ್ರೆ ಅಂತ ಮಾತ್ರ ಕಟ್ಟಕ್ಕೆ ಹೋಗ್ಬೇಡ್ರಿ. ಆಮೇಲೆ ಅನುಕೂಲ ಇರಬೇಕು, ಆಮೇಲೆ ಅದ್ರ ಮೇಲೆ ಪ್ರೀತಿನೂ ಇರಬೇಕು. ಅವೆರಡಿದ್ರೆ ಮಾತ್ರ ಕಟ್ರಿ, ಯಾರೋ ಕಟ್ತಾವನೆ ಏನೋ ಮಾಡ್ತಾನೆ ಅಂತ ಯಾವುದೇ ಕಾರಣಕ್ಕೂ ಕಟ್ಟಕ್ಕೆ ಹೋಗ್ಬೇಡ್ರಿ. ಕಟ್ಟಿ ಅದನ್ನ ಕಟ್ಟಿ ಸಾಕಿಲ್ಲ ಅಂದರೆ ತುಂಬ ಮರ್ಯಾದೆ ಆಗ್ತದೆ. ನೀವು ಕಟ್ದಿರೋ ಸುಮ್ಮನೆ ಇದ್ರೆ ನಿಮ್ಮ ಮರ್ಯಾದೆ ಉಳ್ಕೊಂತೈತೆ. ಕಟ್ಬಿಟ್ಟು ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು. ಸುಮ್ಮನೆ ಯಾರೋ ಕಟ್ತಾರ ಒಂದು ವರ್ಷ 2 ವರ್ಷ ಕಟ್ಟಿ ಬಿಡೋಕೆ ಹೋಗ್ಬೇಡ್ರಿ. ಕಟ್ಟಿದ ಮೇಲೆ ಅವ್ರಿಗೆ ಸಾಯೋವರೆಗೂ ಕಟ್ಟಬೇಕಿತ್ತು ಒಂದ್ಸಲಿ ಸ್ಟಾರ್ಟ್ ಮಾಡಿದ್ಮೇಲೆ. ಇಲ್ಲಾಂದ್ರೆ ಕಟ್ಟಕ್ಕೆ ಹೋಗ್ಬಿಡ್ರಿ. ನಾನು ಹೇಳೋದಷ್ಟೇ, ಎಲ್ಲರನ್ನೂ ಕಟ್ರಿ ಅಂತ ಹೇಳೋಕ್ಕಾಗಲ್ಲ, ಅನುಕೂಲ ಇರೋರು ಕಟ್ರಿ ಅಂತ ಹೇಳ್ತೀನಿ ನಾನು.
ಅಣ್ಣ, ಈಗ ನೀವು ಎತ್ತು ತರಬೇಕಾದ್ರೆ ಏನೇ ನೋಡಿ ಸೆಲೆಕ್ಟ್ ಮಾಡಿ ತಗೊಂಬರ್ತೀರ ಅಣ್ಣ? ಯಾಕಂದ್ರೆ ಈಗ ಯುವಕರು ಹೊಸಬ್ರು ಕಟ್ಬೇಕಂತಿರ್ತಾರೆ, ಅವರು ಏನ್ ನೋಡಿ ತಗೊಂಡ್ರೆ ಉತ್ತಮ ಅಣ್ಣ?
ಫಸ್ಟು ಸುಳಿ ಬಗ್ಗೆ ನಾವು ಹೇಳ್ಬೇಕಂದ್ರೆ, ನಾವು ಸುಳಿ ಅಂದರೆ ನಾವು ಸುಳಿ ತಪ್ಪು ಸುಳಿ ಇರೋದು ಕಟ್ಟಲ್ಲ. ಯಾಕಂದರೆ ನಮ್ಮ ತಾತನೂ ಕಟ್ತಾ ಇರಲಿಲ್ಲ, ನಮ್ಮ ಅಪ್ಪನೂ ಕಟ್ತಾ ಇರಲಿಲ್ಲ. ಅದಕ್ಕೆ ನಾನು ತಪ್ಪು ಸುಳಿ ನಾನು ಕಟ್ಟಲ್ಲ. ನಮ್ಮ ಮುತ್ತಾತ ತಾತನ ಕಾಲದಿಂದ ಏನು ಮಾಡ್ಕೊಂಬಂದ್ರೆ ಅದನ್ನೇ ನಾನು ಮಾಡ್ಕೊಂಬಂದಿರೋದು. ಇವಾಗ ಕೆಲವು ಸುಳಿ ಇರೋ ಎತ್ತು ಕಟ್ತಾರೆ, ಅದು ನಾನು ಕಟ್ಟಬೇಡ್ರಿ ಅಂತ ಹೇಳಲ್ಲ. ಅವ್ರಿಗೆ ಆಗ ಬಂದರೆ ಅವ್ರು ಕಟ್ಕೊಳ್ಳಿ, ಅದೇನಿಲ್ಲ. ಫಸ್ಟ್ ಇಲ್ಲಿ ನೋಡಿ, ಇಲ್ಲಿ ಸುಳಿ ನೋಡ್ತೀರಿ, ಇಲ್ಲಿ ನೆತ್ತಿ ಮೇಲೆ ಇಲ್ಲಿ ನೋಡಿ ಇಲ್ಲಿ ಸುಳಿ ಇಲ್ಲಿ ಇರಬೇಕಿದು. ಈ ಸುಳಿ ಇಲ್ಲ ಅಂದ್ರೆ ನಾವು ಕಟ್ಟಲ್ಲ. ಈ ನೆತ್ತಿ ಮೇಲೆ ಸುಳಿ ಇರಬೇಕು, ಅದಾಯ್ತು. ಆಮೇಲೆ ನೋಡ್ರಿ ಇಲ್ಲಿ ಇಲ್ಲಿ ಗುಂಡಿಗೆ ಸುಳಿ ಅಂತ ಬರ್ತದೆ. ಇದಕ್ಕಿಲ್ಲ ಗುಂಡಿಗೆ ಸುಳಿ ಎರಡು ಸೈಡ್ ಇದ್ರೆ ಓಕೆ, ಎರಡು ಸೈಡ್ ಇರಬೇಕು. ಇಲ್ಲ ಬರೀ ರೈಟ್ ಸೈಡ್ ಇದ್ರೆ, ಒಂದು ಸಿಂಗಲ್ ರೈಟ್ ಸೈಡ್ ಇದ್ರೆ ನಡೆಯುತ್ತೆ, ಬರೀ ಲೆಫ್ಟ್ ಸೈಡ್ ಇದ್ರೆ ನಾವು ಕಟ್ಟಲ್ಲ.
ಕಟ್ಟಲ್ಲ.
ಆಮೇಲೆ ಇಲ್ಲಿ ಇದೆಯಲ್ಲ ಸುಳಿ ಗೋಪುರ, ಇಲ್ಲಿ ಗೋಪುರದಿಂದ ಈ ಸುಳಿ ನಾಲ್ಕು ಬೆಟ್ಟಕ್ಕೆ ಸಿಕ್ಕಬಾರ್ದು ಇದು, ಆಯ್ತಾ. ಆಮೇಲೆ ಇಲ್ಲಿ ಕೊಂಬಿನಿಂದ ನೋಡ್ರಿ, ಕೊಂಬಿಂದ ಇಲ್ಲಿ ಸುಳಿ ಇದ್ರೆ ನಡೀತೈತೆ, ಇದ್ರೆ ಇದು ನಾಲ್ಕು ಬೆಟ್ಟಕ್ಕೆ ಸಿಕ್ಬೇಕು.
ಹಾಂ,
ಇಲ್ಲ ಅಂದ್ರೆ ನಡೆಯುತ್ತೆ, ಇದ್ರೆ ನಾಲ್ಕು ಬೆಟ್ಟೆ ಸಿಕ್ಬೇಕು. ಅರ್ಧ ಅಡಿಗೆಯಿಂದ ಆಚೆ ಇದ್ರೆ ನಾವು ಕಟ್ಟಲ್ಲ.
ಕಟ್ಟಲ್ಲ. ಅಲ್ಲ, ಅದನ್ನ ಏನು ಸುಳಿ ಅಂತಾರಣ್ಣ?
ಆಮೇಲೆ ಇಲ್ಲಿ ಅದು ನಗಬಡಕ ಅಂತ, ನಗಬಡಕ. ಇದು ನಾಲ್ಕು ಬೆಟ್ಟು ಸಿಕ್ಕಿದ್ರೆ ಏನು ತೊಂದರೆ ಇಲ್ಲ. ಇದು ನಾಲ್ಕು ಬೆಟ್ಟಿಂದ ಅರ್ಧ ಅಡಿಗೆ ಹಿಂದಕ್ಕಿದ್ರೆ ಅಂತ ನಗಸುಳಿ ಅಂತ, ನಗಕ್ಕೆ ತಗುಲ್ತಾ ಇರ್ತೈತಲ್ಲ ಇಲ್ಲಿ ನಾವು ನಗ ಕಟ್ತಿರಲ್ಲ, ಅದ್ರಿಗೆ ಅದು ತಪ್ಪು ಅಂತ ನಾವೇ ಹೇಳ್ತಾ ಇರೋದಲ್ಲ, ಹಿರೀಕರು ಮಾಡ್ಕೊ ಬಂದಿರೋದನ್ನ ನಾವು ಮಾಡ್ತಾ ಇದೀವಿ. ಆಮೇಲೆ ಇಲ್ಲಿ ಈ ಸುಳಿ, ಇಲ್ಲಿ ಕೀಲ್ ಸುಳಿ ಅಂತ ಬರುತ್ತೆ. ಈ ಕೀಲ್ ಸುಳಿ ನಾವು ಇಲ್ಲಿಂದ ಈ ಇದರಿಂದ ಇಲ್ಲಿ ಅರ್ಧ ಅಡಿಯಿಂದ ಆಚೆ ಇದ್ರೆ ಏನು ತೊಂದರೆ ಇಲ್ಲ. ಇದು ಅರ್ಧ ಅಡಿ ನಾಲ್ಕು ಬೆಟ್ಟು ಸಿಕ್ಬಾರ್ದು ಕೀಲ್ ಸುಳಿ, ಅದು ಕಟ್ಟಲ್ಲ. ಇಲ್ಲಿ ಪರಕ್ ಸುಳಿ ಅಂತ ಬರುತ್ತೆ, ಇಲ್ಲಿ ಬಾಲ್ದು ಇದರಲ್ಲಿ ಈ ಸುಳಿ ಇರಬಾರ್ದು, ಇಲ್ಲಿ ಪರಕ್ ಸುಳಿ ಇರಬಾರ್ದು, ಅದು ತಪ್ಪು ಸುಳಿ, ಅದು ನಾವು ಕಟ್ಟಲ್ಲ ಅದು. ಆಮೇಲೆ ಕಾಲು ನೋಡ್ಬೇಕು, ಕಾಲು ನೋಡಿ, ಕಾಲು ಕಾಲು ಸ್ಟ್ರೈಟಾಗೇ ಇರಬೇಕು, ಕಾಲು ಈ ಥರ ಬೆಂಡಿರಬಾರ್ದು. ನಡೆಯುವ ಕಾಲು ಈ ಥರ ಬೆಂಡ್ ಥರ ನಡಿಬಾರ್ದು, ಸ್ಟ್ರೈಟಾಗೆ ನಡಿಬೇಕಿತ್ತು. ಆಮೇಲೆ ಕಾಲು ನೋಡಿ, ಕಾಲು ಇದೇ ಥರ ನಿಂತ್ಕೊಬೇಕಿತ್ತು, ಹಿಂಗೆ ಕತ್ರಿ ಹಾಕೊಂಡು ನಿಂತ್ಕೊಬಾರ್ದು ಈ ಥರ ಕಾಲು ನೋಡಿ ಸ್ಟ್ರೈಟಲ್ಲಿ ಹೋಗಿ ಎತ್ತು ನೋಡಿ, ಹಂಗೆ ಹೆಂಗೆ ನಿಲ್ಲುತ್ತೆ ನೋಡ್ರಿ, ಹಂಗೆ ಸ್ಟ್ರೈಟಲ್ಲಿ ನಿಂತ್ಕೊಬೇಕು, ಕಾಲು ಹಿಂಗೆ ಕತ್ರಿ ಹಾಕ್ಬಾರ್ದು. ನಡಿಬೇಕಾದ್ರೆ ಕಾಲು ಸ್ಟ್ರೈಟಲ್ಲಾಗೆ ನಡಿಬೇಕು ಈ ಥರ.
ಶೋಕಿ ಅದಕ್ಕೆ ರೇಕಿದ್ರು ನಡೆಯುತ್ತಾ, ಇಲ್ಲೂ ನಡೆಯುತ್ತಾ?
ರೇಕ್ ಅಂದರೆ ಮುಖದ ಮೇಲೆ ಎಲ್ಲ ಎತ್ಕು ರೇಕ್ ಇರಬೇಕು, ಅದೇ ಎತ್ತು ಕಳೆ ಲುಕ್ಕು ನೋಡಿ, ರೇಕ್ ಕಾಣಿಸ್ತೈತೆ ಇಲ್ಲಿ, ಎರಡು ಡ್ರಾಪ್ ಇದ್ರಾಗ ಚೆನ್ನಾಗಿ ಕಾಣಿಸ್ತೈತೆ. ಅದೇ ಆ ರೇಖೆ ಇಲ್ಲ ಅಂದ್ರೆ ಎತ್ತು ಚೆನ್ನಾಗಿ ಕಾಣಿಸಲ್ಲ, ರೇಕ್ ಇರ್ಬೇಕು ಎತ್ತು. ಯಾವುದೇ ಮೆರಿ ಎತ್ತಕ್ಕಾದ್ರೂ ರೇಕ್ ಇದ್ರೆ ಚೆನ್ನಾಗಿ ಕಾಣಿಸ್ತದೆ. ಮಖ ಲಕ್ಷಣ ನೋಡಿ ಏನು ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಚರ್ಮ ನೋಡಿ, ಚರ್ಮ ತೆಳುವಾಗಿರ್ಬೇಕಿತ್ತು, ಬೇಗ ದಪ್ಪ ಬರುತ್ತೆ ಎತ್ತು. ಟೈಟ್ ಇದ್ರೆ ಅದು ಜಾಸ್ತಿ ಇದು ಬರಲ್ಲ, ಅದು ಸ್ಮೂತ್ ಆಗಿರ್ಬೇಕು ಚರ್ಮ ನೋಡಿ. ಇನ್ನೂ ಇದು ಚೆನ್ನಾಗಿ ದಪ್ಪ ಆಗುತ್ತೆ ಎತ್ತಿದು.
ಈಗ ಏನಿದೆ ಅದಕ್ಕಿಂತ ದಪ್ಪ ಆಗುತ್ತಾ ಇದು?
ಹಾಂ, ಇನ್ನೂ ದಪ್ಪ ಆಗುತ್ತೆ ಇದು. ನಾವು ನೀವು ಫುಡ್ ಹೆಂಗೆ ಮೇಂಟೈನ್ ಮಾಡ್ತೀರಾ ಹಂಗೆ ನಾವು ಇನ್ನೂ ನಾರ್ಮಲ್ ಆಗಿ ಮಾಡ್ಕೊಂಡಿದ್ದೀವಿ ಮೇಂಟೈನ್. ಇನ್ನೂ ಕೂಟ ಮಾಡಬೇಕಲ್ಲ, ಅದಕ್ಕೋಸ್ಕರ ಇನ್ನೂ ಹೆವಿ ಫುಡ್ ಕೊಡ್ತಾ ಇಲ್ಲ, ನಾರ್ಮಲ್ ಮಾಡ್ಕೊಂಡಿದ್ದೀವಿ ನಾವು.
ಏನೇನು ಫುಡ್ ಕೊಡ್ತಿದ್ದೀರಾ ಈಗ ನೀವು?
ಫುಡ್ಡು ಈಗ ಒಂದು ಟೈಮ್ ರವೆ ಗಂಜಿ ಕೊಡ್ತೀವಿ ಬೆಳಗ್ಗೆ, ಮಧ್ಯಾಹ್ನ ಒಂದು 2 ಲೀಟ್ರ್ ಮೊಸರು ಕೊಡ್ತೀವಿ, ಸಾಯಂಕಾಲ ಚಕ್ಕೆ ಬೂಸ, ರವೆ ಬೂಸ ಕೊಡಲ್ಲ, ರವೆ, ಜೋಳದ ನುಚ್ಚು, ಕಡಲೆಪುರಿ, ಕಡಲೆ ಒಟ್ಟು 5 ಐಟಮ್ ಮಿಕ್ಸ್ ಮಾಡಿ ಕೊಡ್ತೀವಿ.
ಕಪ್ಪುಗೆರೆ ಎತ್ತು ಸ್ವಲ್ಪ ಬಣ್ಣ ಬರ್ಬೇಕಂದ್ರೆ ಏನು ಟ್ರೀಟ್ಮೆಂಟ್ ಏನು ಜಾಸ್ತಿ ಮಾಡ್ತೀವಿ?
ಕಪ್ಪಗ ಇರೋ ಎತ್ತು ಬಣ್ಣ ಬರಬೇಕಂದ್ರೆ ಫಸ್ಟು ಮೇನ್ ಕರೆಕ್ಟಾಗಿ ಬೀಜ ಹೊಡೆದಿರ್ಬೇಕು ಎತ್ತಿಗೆ. ಬೀಜ ಹೊಡೆದು ತೆರೆ ಚೆನ್ನಾಗಿರಬೇಕು. ಅಕಸ್ಮಾತ್ ಬೀಜ ನಿಂತೋಗಿದೆ ಅಂದ್ರೆ ಬಣ್ಣ ಬರಲ್ಲ. ತಿರ್ಗಾ ಆಮೇಲೆ ಕಟ್ರಾಕ್ಸ್ಬೇಕು ಅದು ಇದರಲ್ಲಿ ಮಿಷಿನಲ್ಲಿ ಕಾಂಪೌಂಡರ್ ತರಿಸಿ ಅದು ಕಟ್ಟಿ ಇದು ಮಾಡಿಸಿ ನರ ಇದು ಮಾಡಬೇಕು. ಕಟಿಂಗ್ ಮಾಡಿದ್ರೆ ಆಮೇಲೆ ಬಣ್ಣ ಬರೋದು. ಬೀಜ ಇದ್ದರೆ ಯಾವುದೇ ಕಾರಣಕ್ಕೂ ಎತ್ತು ಬಣ್ಣ ಬರಲ್ಲ. ತೆರೆನೂ ಇರ್ಬೇಕು ಫಸ್ಟ್ ನೋಡಿ. ಬೆಂತೆರೆ, ಈ ಬೆಂತೆರೆ ಫುಲ್ಲು ಚೆನ್ನಾಗಿರ್ಬೇಕು, ವೈಟಾಗಿರ್ಬೇಕು ನೋಡಿ, ಕಾಣಿಸುತ್ತೆ ಬೆಂತೆರೆ. ಇದು ಬೆಂತೆರೆ ಇರೋ ಎತ್ತು ಪಕ್ಕ ಬಣ್ಣ ಬರ್ತೈತೆ.
ಈಗ ಬೆನ್ನು ತೆರೆ ಇಲ್ಲ ಅಂತ ಇತ್ತು,
ತೆರೆ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅದು ಬಣ್ಣ, ಏನು ಟ್ರೀಟ್ಮೆಂಟ್ ಮಾಡಿದ್ರು ಬಣ್ಣ ಬರಲ್ಲ ಅದು.
ಬಣ್ಣ ಬರಲ್ಲ ಅಣ್ಣ. ಈಗ ಯಾವ ಥರ ಮೇಂಟೈನ್ ಮಾಡ್ಬೇಕಣ್ಣ?
ಮೇಂಟೈನ್ ಚೆನ್ನಾಗಿ ಸಾಕಿ ಹೆಸರು ಮಾಡ್ಬೇಕಂದ್ರೆ ದುಡ್ಡು ಖರ್ಚಾಗ್ತದೆ, ಇಲ್ಲ ನಾರ್ಮಲಾಗೂ ಸಾಕ್ಬೋದು. ಅವ್ರವ್ರಿಗೆ ಬಿಟ್ಟಿದ್ದು ಅದು, ನಾವು ಹೇಳೋಕ್ಕಾಗಲ್ಲ. ಅವ್ರವ್ರ ಇದು ಅವ್ರ ಮೇಲೆ ಪ್ರೀತಿ ಇದ್ರೆ, ನಾನು ಪ್ರೀತಿ ಐತೆ ಅದ್ರ ಮೇಲೆ ಚೆನ್ನಾಗಿ ಸಾಕಬೇಕು, ನಾಲ್ಕು ಜನ ನೋಡಿದವ್ರು ನನ್ಗೆ ಚೆನ್ನಾಗಿ ಸಾಕಿದ್ಯಾ ಅನ್ಬೇಕು ಅಂದ್ಬಿಟ್ಟು ನಾನು ದುಡ್ಡು ಖರ್ಚು ಮಾಡಿದ್ದೀನಿ. ಇಲ್ಲ ಅಂದ್ರೆ ಏನು ನಮ್ಗೆ ಬೇಡಪ್ಪ, ಏನು ನಮ್ನ ಯಾರು ಹೊಗಳೋದು ಬೇಡ ಅಂದ್ರೆ ಏನು ಬೇಕಾಗಿಲ್ಲ, ಹುಲ್ಲು ನೀರು ಇಕ್ಕಿದ್ರೇನು ಸಾಕು.
ಅಣ್ಣ, ದುಡ್ಡು ಖರ್ಚು ಅಂದ್ರೆ ಏನಕ್ಕೆ
ದುಡ್ಡುಗಂದ್ರೆ ಒಂದು ದಿನಕ್ಕೆ 2 ಲೀಟ್ರ್ ಹಾಲು ಅಂದರೆ ಎಷ್ಟಾಯಿತು? 80 ರೂಪಾಯಿ ಆಯಿತು. ಮಾಮೂಲಿ ರವೆ ಗಂಜಿ ಬೆಳಗ್ಗೆ ಕೊಡಬೇಕು. ಆಮೇಲೆ ತಿರ್ಗಾ ಬೂಸ ಎಲ್ಲ ಜೋಳದ ನುಚ್ಚು ಕೊಡ್ತೀವಿ, ರವೆ ಕೊಡ್ತೀವಿ. ರವೆ ಒಂದು ಮೂಟೆ ಬಂದು 2300 ರೂಪಾಯಿ. ಅದು ಹೇಳ್ಬಾರ್ದು ಖರ್ಚು, ನಾನು ಹೇಳ್ತಾ ಇರೋದು. ನಮ್ಗೆ ಮಾಡಬೇಕಾಗಿತ್ತು, ಚೆನ್ನಾಗಿ ನಮ್ಮ ಎತ್ತು ಚೆನ್ನಾಗಿರ್ಬೇಕಂತ ನಾನು ಮಾಡ್ತಾ ಇದ್ದೀನಿ. ಅವ್ರವ್ರಿಗೆ ಬಿಟ್ಟಿದ್ದು ನಾನು. ಎಲ್ಲರೂ ನೀವು ಇಕ್ರಿ, ಹಾಲಿಕ್ರಿ, ಮೊಸರಿಕ್ರಿ, ಬೆಣ್ಣೆ ಇಕ್ರಿ ಅಂತ ನಾನು ಯಾರಿಗೂ ಹೇಳಲ್ಲ, ಅವ್ರವ್ರಿಗೆ ಬಿಟ್ಟಿದ್ದದು. ಅವ್ರು ಸಾಕಿ ಹೆಸರು ಮಾಡ್ಬೇಕಂದ್ರೆ ಅವ್ರ ಮನೆ ಹತ್ರ ಬಂದು ಯಾರೋ 4 ಜನ ಚೆನ್ನಾಗಿ ಸಾಕಿದ್ಯಪ್ಪ ಎತ್ತು ಅನ್ಸ್ಕೊಬೇಕಂದ್ರೆ ದುಡ್ಡು ಖರ್ಚಾಗುತ್ತೆ, ಇಲ್ಲ ಅಂದರೆ ಇಲ್ಲ. ನಾನು ಯಾಕೆ ಇದೆಲ್ಲ ನೀವು ಮಾಡ್ತಾ ಇದ್ದೀನಿ ಅಂತ ಕೇಳ್ಬೋದು. ಯಾಕಂದರೆ ಇದು ನಮ್ಮ ಮುತ್ತಾತ ಮಾಡಿದ್ದ, ನಮ್ಮ ತಾತನೂ ಮಾಡಿದ್ದ, ನಮ್ಮ ಅಪ್ಪನೂ ಮಾಡಿದ್ದ. ನಾನು ಬ್ಲಡ್ಡಲ್ಲಿ ಐತೆ, ನಾನು ಮಾಡ್ತಾ ಇದ್ದೀನಿ. ನನಗೆ ಬೇರೆ ಶೋಕಿ ಇಲ್ಲ. ಒಂದು ಬಟ್ಟೆ ಹಾಕಬೇಕು, ಒಂದು ಗಾಡಿ ತಗೊಬೇಕು, ಒಂದು ಒಳ್ಳೆ ಫೋನ್ ತಗೊಬೇಕು ಅನ್ನೋ ಶೋಕಿ ನನಗಿಲ್ಲ. ನಾನೇನೋ ನನ್ನ ಎತ್ತಿಗೆ ಒಳ್ಳೆ ಹೂವು ಹಾಕಬೇಕು, ಒಳ್ಳೆ ನೋಡಿ ಈ ಥರ ಶೋಕಿ ಮಾಡಿ ಒಳ್ಳೆ ಬೆಳ್ಳಿದು ಇದಾಕಿ ನಾನು ಮೆರೆಸ್ಬೇಕು ಅನ್ನೋದಷ್ಟೇ ನನ್ನಿದು. ನನ್ನ ಖುಷಿಗೆ ನಾನು ಮಾಡ್ತಾಯಿದ್ದೀನಿ.
ಅಣ್ಣ, ಈಗ ಕೊಂಬೆಲ್ಲ ಮಾಡಿಸ್ತೀರಲ್ಲ, ನಿಮ್ಗೆಲ್ಲ ಯಾರು ಬಂದು ಮಾಡ್ಕೊಡ್ತಾರೆ ಏನು?
ನಮ್ಮ ಕೊಂಬು ಮಾಡೋದು ಬಂದು ಮಂಡ್ಯ ಹತ್ರ ತಗ್ಗಳ್ಳಿ ಆದಿ ಅಂತ. ಕೊಂಬು ಫುಲ್ ಈ ಥರ ಬೆಂಡಿತ್ತೆಲ್ಲ ಅವ್ರು ಸ್ಟ್ರೈಟ್ ಮಾಡಿ ಪ್ಯಾಚ್ ಗೀಚ್ ಹಾಕೋದೆಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ. ನಮ್ಮ ಕಡೆ ಎಲ್ಲ ಅವರೇ ಮಾಡ್ತಿರೋದು. ಅವ್ರು ಇಲ್ಲೇ ಅವ್ರಿಗೆ ಹಣ ಬಾ.
ಅಣ್ಣ, ಈಗ ಕೊಂಬು ಮಾಡ್ತೀರಲ್ಲ, ಯಾವ್ಯಾವ ಕಡೆ ಹೋಗಿ ಮಾಡ್ತೀರಣ್ಣ ನೀವು?
ಎಲ್ಲ ಕಡೆನೂ ಮಾಡ್ತೀನಿ. ಇಲ್ಲಿ ದೀಪಣ್ಣವ್ರ ಊರ ಕಡೆ, ಮಾಲೂರು ಕಡೆ, ದೇವನಹಳ್ಳಿ, ನಮ್ಮ ಮಂಡ್ಯ ಆ ಕಡೆ ಎಲ್ಲ ಮಾಡ್ತೀನಿ.
ಹಲೋ.
ಈ ಕಡೆ ಸರ್ಜಾಪುರ್ ಕಡೆ, ತಿಂಡ್ಲು ಕಡೆ ನಮ್ಮ ನಂದೀಪಣ್ಣ ಕರ್ಕೊಬಂದದ್ದು ನನ್ನ. ಈ ಕಡೆ ಎಲ್ಲ ಸೊ ದೊಡ್ಡ ಎತ್ತು ಬೇಕಾದಷ್ಟು ಮಾಡಿಸವ್ರೆ.
ಹಾಂ ಹಾಂ
ನಂದೀಪಣ್ಣವ್ರು ಕರ್ಕೊಬಂದು ನನ್ನ ದೊಡ್ಡ ಎತ್ತು ಇಂಥ ಎತ್ತಿಗೆಲ್ಲ ಕರ್ಕೊಬಂದು ನಂದೀಪಣ್ಣನೇ ಅವ್ರ ಜೊತೆಲಿ ಇತ್ಕೊಂಡು ಮಾಡಿಸವ್ರೆ ಕೊಂಬು.
ಹ್ಞೂ ಓಕೆ ಅಣ್ಣ, ಈಗ ಕೊಂಬು ಸ್ವಲ್ಪ ಬೆಂಡಿರುತ್ತಂತೆ ಕೊಂಬು, ಅಂದರೆ ಎಷ್ಟೊತ್ತು ಕೆಲಸ ಇರುತ್ತೆ?
ಕೆಲಸ ಹಣ ಇದ್ದಂಗೆ ದೊಡ್ಡ ಎತ್ತಾದ್ರೆ ಜಾಸ್ತಿ ಹಿಡಿತದೆ, 3 ಅವರ್ 4 ಅವರು. ಕರುಗಳಾದರೆ 1 ಅವರ್ 2 ಅವರ್ ಮುಗೀತದೆ. ಇಂಥ ಎತ್ತಲ್ಲೇ ಆದ್ರೆ ಲೇಟ್ ಆಯ್ತದೆ ಅಣ್ಣ. ತುಂಬ ಬರೀ ಅಚ್ಚ ಕಟ್ಟಿ ಹಿಂಗೆ ಬೆಂಡಿರೋ ಬರೀ ಅಚ್ಚ ಕಟ್ಟಿ ಮಾಡಿದ್ರೆ ಕೆಲಸ ಕಮ್ಮಿ. ಬುಡನೇ ಮುರಿದು ಮಾಡಬೇಕು ಅಂದ್ರೆ ಲೇಟು, ಸಿಕ್ಕಾಪಟ್ಟೆ ಲೇಟ್ ಆಯ್ತದೆ.
ಅಂದರೆ ಲೇಟ್ ಆಗೋದ್ರು ನಿಧಾನಕ್ಕಾದ್ರೂ ಅಚ್ಚುಕಟ್ಟಾಗುತ್ತೆ ಕೆಲಸ.
ಹಾಂ, ನಿಧಾನಕ್ಕೆ ಕ್ಲೀನಾಗೆ ಮಾಡ್ಬೇಕಣ್ಣ ಎತ್ತು ಕೊಂಬಾಡು ಕೆಲಸದಲ್ಲಿ ಮಾತ್ರ.
ಹ್ಞೂ
ಅಂದ್ರೆ ಈಗ ಕೊಂಬ್ ಮಾಡೋಕೆ ಯಾವ್ದು ಏಜ್ ಲಿಮಿಟ್ ಇಲ್ವಾ? ಎಷ್ಟು ಕಡೆಯಲ್ಲಿ ತನಕ ಮಾಡ್ಬೋದಾ?
ಅವಾಗ ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಕರುಗಳು ಸಣ್ಣವಕ್ಕೆ ಮಾತ್ರ ಮಾಡಿಸ್ತಿದ್ರು. ಈಗಿನ ಇತ್ತಿಗೆ ಎಂಥ ಕಡ್ಬಿದ್ದೆತ್ಗೂ ಮಾಡ್ತಾ ಇದ್ದೀನಿ ನಾನು. ಎಲ್ಲ ಬೇರೆಯವರು ಮಾಡ್ತಾರೆ, ನಾನು ಕಡ್ಬಿದ್ದೆತ್ಗೆಲ್ಲ ಮಾಡ್ತಾ ಇದ್ದೀನಿ. ಇಂಥ ಎತ್ಗೂ ಮಾಡ್ತಾ ಇದ್ದೀನಿ ಬುಡ ಎಲ್ಲ.
ಅಂದ್ರೆ ಬುಡದಿಂದಾನೇ ಒಂದೊಂದು ಈ ತರ ಇರುತ್ತೆ, ಜ್ವಾಳ ಇರ್ಬೋದು, ಕೊಬ್ಬರಿ ಇರ್ಬೋದು, ಎಲ್ಲದನ್ನು.
ಫುಲ್ಲು ಬುಡ ಏನಾಯ್ತದೆ ಅಂದ್ರೆ ಹಿಂಗಿರ್ತದೆ, ಅವು ಅಚ್ಚೆ ಕಟ್ಬೋದು ಬುಡ ಕರೆಕ್ಟಾಗಿ.
ಹಾ,
ಈ ಬುಡ ಏನಾರು ಹಿಂಗೆ ಹಿಂದಕ್ಕಿದ್ರೆ ಫಸ್ಟ್ ಈ ಕೊಂಬ ಸ್ಟ್ರೈಟ್ ಮಾಡ್ಬಿಟ್ಟು ಅಚ್ಚೆ ಕಟ್ಟಿ ಬುಡನೇ ಮಾಡಿ ನಿಲ್ಸ್ಬೇಕು ಲಾಸ್ಟಲ್ಲಿ.
ಅಂದ್ರೆ ಈಗ ದೊಡ್ಡ ಎತ್ತುಗಳಿಗಾದ್ರೆ ಎಷ್ಟು ಟೈಮ್ ಬೇಕಾಗುತ್ತೆ ಅದು ರೆಡಿ ಮಾಡ್ಕೊಳಕ್ಕೆ? ಅಂದ್ರೆ ಜಾತ್ರೆಯಿಂದ ಎಷ್ಟು ಮುಂಚೆ ಅವ್ರು ನಿಮ್ಮನ್ನ ಕರೆಸ್ತಾರೆ?
ಜಾತ್ರೆ ಒಂದು 2 ತಿಂಗಳಿದ್ದಂಗೆ ಮಾಡಿ.
2 ತಿಂಗಳಿದ್ದಂಗೆ ಮಾಡಬೇಕು ಕೊಂಬ.
2 ತಿಂಗಳಿಂದ ಫುಲ್ ಕ್ಲಿಯರ್ ಆಗುತ್ತಾ?
ಕ್ಲಿಯರ್ ಆಯ್ತದೆ, ಎತ್ತು ಚೆನ್ನಾಗಿರುತ್ತೆ, ನಾರ್ಮಲ್ ಆಗಿರ್ತದೆ.
ಗಾಯ ಎಲ್ಲ
ತಕ್ಷಣಕ್ಕೆ ಏನಾರು ಮಾಡಿಸ್ಬಿಟ್ರೆ ಎತ್ತು ನೋವಲ್ಲಿ ಕೊರಗಿರ್ತದೆ. ಎತ್ತು ಜಾತ್ರೆಗೆ ಹೋಗೋ ಸಮಯಕ್ಕೆ ಎತ್ತು ಮುಂಚಿತವಾಗಿ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ಮಡಿಕೋಬೇಕು. ಒಂದ್ 2 ತಿಂಗಳು ಒಳಗಡೆ ಮಾಡಿಸ್ಬೇಕು. ಜಾತ್ರೆ ಇನ್ನು 2 ತಿಂಗಳಿದ್ದಂಗೆ ಮಾಡಿಸ್ಬೇಕು, ರಿಕವರ್ ಮಾಡ್ಬೋದು ತಿರ್ಕೊಂಡು.
2 ತಿಂಗಳೊಳಗಡೆ ಅದೇನೇ ಹೆಚ್ಚು ಕಮ್ಮಿ ಆದ್ರೂ ಅದು ರಿಕವರ್ ಆಗ್ಬಿಡುತ್ತೆ.
ಅಣ್ಣ, ಈ ಕರಿನಲ್ಲಿ ಬುಡ ಮಾಡ್ತೀವಲ್ವಾ, ಈ ಬುಡ ಮಾಡುವಾಗ ಒಂದೇ ಸತಿ ಬುಡ ಕ್ಲೀನಾಗಿ ಹಿಡಿದು ಒಂದ್ ದಾರ ಮುಂದಕ್ಕೆ ಎರಡು ನಿಲ್ಸ್ಬಿಡ್ಬೇಕು.
ಹಾಂ
ಆಮೇಲೆ ಲೈಟಾಗಿ ಹಚ್ಚಿ ಹಾಕಿ ಹೋಯ್ತಾ ಇರ್ಬೋದು. ಬುಡ ಪದೇ ಪದೇ ಮುರಿತಾ ಇದ್ರೆ ಎತ್ಕು ಎಫೆಕ್ಟು, ಈ ಬಾಯಿ ತೆಗೀದು, ತುಟಿ ಬಿಡೋದು ಇವೆಲ್ಲ ಆಯ್ತದೆ. ಹಲ್ಲು ಕಿಡ್ಗೋದು ಇವೆಲ್ಲ ಸಾಮಾನ್ಯವಾಗಿ ಆಯ್ತಾ ಇದಾವೆ. ಬುಡ ಒಂದೇ ಸತಿ ಕ್ಲೀನಾಗಿ ಮಾಡಿ ನಿಲ್ಸ್ಬಿಡ್ಬೇಕು ಒಂದೇ ಸತಿ.
ಅಂದರೆ ಎಲ್ಲ ಹೋದ್ರೆ ಹೋಗ್ತೀರಾ ನೀವು?
ಹಾಂ, ಹೋಗ್ತೀವಿ ಎಲ್ಲಾರು ಹೋಗ್ತೀವಿ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
80 95 75 19 63.
ಸರ್, ಇವಾಗ ತುಂಬಾ ಕಡೆ ಏನಾಗಿದೆ ಅಂದ್ರೆ ಅನುಕೂಲ ಇದ್ದವ್ರೆ, ಅಂದ್ರೆ ದುಡ್ಡಿದ್ದವ್ರಿಗೆ ಹಳ್ಳಿಕಾರ ಸಾಕಕ್ಕಾಗೋದು ಅಂತ ಇದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಯುವಕರು ಈಗ ಸಾಕೋಕೆ ಆಸೆ ಪಡೋರ್ಗೆ?
ಅಣ್ಣ, ನಾನು ಹೇಳೋದು ಯುವಕರಿಗೆ ಏನು ಹೇಳ್ತೀನಿ ಅಂದರೆ, ಅನುಕೂಲನೂ ಇರಬೇಕು, ಅದ್ರ ಮೇಲೆ ಪ್ರೀತಿನೂ ಇರಬೇಕು. ಸುಮ್ಮನೆ ಪ್ರೀತಿ ಇದ್ರೆ ಮಾತ್ರ ಆಗಲ್ಲ. ಅದು ಸಗಣಿ ಎತ್ತಬೇಕು, ಗಂಜಡಿಯಾಗಿ ರೆಡಿಯಾಗಿದ್ರೆ ಮಾತ್ರ ಬಂದು ಎತ್ತು ಕಟ್ರಿ. ಆಮೇಲೆ ಎಲ್ಲ ಒಳ್ಳೆ ಎತ್ತನೆ ತಂದು ಸಾಕಕ್ಕೆ ಹೋಗ್ಬೇಡಿ. ಯಾರೋ ಅಲ್ಲಿ ಬಿಳಿಯೋವೆ ಎರಡು ಎತ್ತವೆ ತಂದ್ಬಿಡ್ಬೇಕು, ಎಷ್ಟನ್ನೋ ದುಡ್ಡಾಗಲಿ ಅದು ಮಾಡಬಾರ್ದು. ನಾನು ಕೆಟ್ಟೋಗಿರೋ ಎತ್ತೆ ಥರ, ನಾನು ಕೆಟ್ಟೋಗಿರೋ ತಂದು ಸಾಕಿದ್ರೆ ನನ್ನ ಖುಷಿ ನನಗೆ. ಇವಾಗ ಕೆಟ್ಟೋಗಿರೋ ತಂದು ನೀವು ಬಂದು ಇವತ್ತು ಕೆಟ್ಟೋಗಿರೋ ತಂದಿರ್ತೀನಿ, ಇವತ್ತು ಬಂದು ನೀವು ನೋಡ್ಕೊಂಡು ಹೋಗಿರ್ತೀರಾ, ಇನ್ನೊಂದು ತಿಂಗ್ಳಿಗೆ ಬರ್ತೀರಾ ನೀವು, ಅವಾಗ ನೋಡ್ತೀರಾ ಚೆನ್ನಾಗಿ ಸಾಕ್ದಾಗ ನೀವು ಅವತ್ತು ಹಂಗಿತ್ತು ಇವತ್ತು ಹಿಂಗಾಯ್ತು ಅಂದರೆ ನಮ್ಗೆ ಖುಷಿ ಕೊಡ್ತದೆ. ಅದಕ್ಕೆ ನಾನು ಕೆಟ್ಟೋಗಿರೋ ಎತ್ತೆ ತಂದು ಸಾಕೋದು. ಈ ಎತ್ತುನು ಮಂಡಿ ಹತ್ರ ಕಬ್ಬು ಹೊಡಿತಾಯಿತ್ತು, ಅದು ರೀಸೆಂಟ್ ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಅದು ಆ ಎತ್ತು ಅದನ್ನ ತೋರಿಸ್ದಾಗ ನೀವು ಹೇಳ್ತೀರಾ ಇದು ಹೆಂಗಪ್ಪ ಹಿಂಗಿರೋ ಎತ್ತು ನಿಂಗೆ ಹೆಂಗೆ ಮಾಡ್ದಣ ಅಂತ ನೀವು ಕೇಳ್ತೀರಾ. ಹಂಗೆ ನಾವು ಕೆಟ್ಟೋಗಿರೋ ಎತ್ತನೇ ತಂದು ಸಾಕೋದು. ಚೆನ್ನಾಗಿರೋ ಎತ್ತು ತಂದು ಸಾಕಿದ್ರೆ ನಮ್ಗೇನು ಅಂತ ಮಜಾ ಬರಲ್ಲ, ನಮ್ಗೆ ಸಾಕ್ದಂಗೆ ಅನ್ಸಲ್ಲ, ನಮ್ಗೆ ಖುಷಿ ಕೊಡಲ್ಲ ಅದು. ಕೆಟ್ಟೋಗಿರೋ ತಂದು ಸಾಕ್ದಾಗ ಜನ ಹೊಗಳ್ತಾರೆ, ಏನಪ್ಪ ಕೆಟ್ಟೋಗಿರೋ ತಂದು ಹಿಂಗೆ ಸಾಕಿದ್ಯಾ ಅಂತ ಹೊಗಳ್ತಾರೆ. ಅದಕ್ಕೊಂದು ನಮ್ಗೆ ಖುಷಿ. ಅದಕ್ಕೆ ನಾನು ಕೆಟ್ಟೋಗಿರತ್ತೆ ತಂದು ಸಾಕೋದು. ನಾನು ಕೆಟ್ಟೋಗಿರೋ ತಂದು ಸಾಕಿ ಮೆರೆಸ್ತೀನಿ. ನಾನೇನು ಹೇಳ್ತೀನಿ ಅಂದರೆ, ಇವ್ರಿಗೆ ಚೆನ್ನಾಗಿರೋ ಎತ್ತು ತಂದು ನಿಮ್ಗೆ ಗೊತ್ತಿರಲ್ಲ, ಪಾಪ ಯುವಕರಿಗೆ ತಂದ್ಬಿಡ್ತಾರೆ. ಅದು ಮೇಂಟೆನೆನ್ಸ್ ಅವ್ರಿಗೆ ಹೊಸ್ದಾಗಿ ಕಟ್ಟೋರ್ಗೆ ಏನು ಮಾಡ್ತಾರೆ ಏನೂ ಗೊತ್ತಾಗಲ್ಲ, ಅದ್ರ ಬಗ್ಗೆ ತಂದಿರ್ತಾರೆ. ಅವು ತಂದು ಕೆಟ್ಟೋಗ್ಬಿಟ್ಟೋಗಿ ಅವ್ರಿಗೆ ಬೇಜಾರಾಗ್ಬಿಡ್ತೈತೆ, ಏನಪ್ಪ ಚೆನ್ನಾಗಿರೋ ತಂದೆ ಹಿಂಗೆ ಆಗೋಯ್ತು ಅಂತ ಅಂದ ಅವ್ನು ಬೇಜಾರಾಗ್ಬಿಟ್ಟು ಅವ್ರು ಕಟ್ಟೋದೇ ಬಿಟ್ಬಿಡ್ತಾನೆ. ಆದ್ರೆ ನೀವು ಫಸ್ಟ್ ಯುವಕರು ಏನು ಮಾಡ್ಬೇಕಂದ್ರೆ ಹೊಸ್ದಾಗಿ ಕಟ್ಟೋರು ಕೆಟ್ಟೋಗಿರೋ ಎತ್ತೆ ತಂದು ಸಾಕಬೇಕು. ಕೆಟ್ಟೋಗಿರೋ ತಂದು ಸಾಕಿದಾಗ ಅದು ಚೆನ್ನಾಗಾಗುತ್ತೆ. ಅದು ಕೆಟ್ಟೋಗಿರೋ ತಂದು ಏನು ಕೆಡಲ್ಲ, ಅದು ಕೆಟ್ಟೋಗಿರೋ ತಂದು ಅದರಲ್ಲಿ ಅನುಭವ ಆಗಿ ಆದಮೇಲೆ ನೀವು ಬೇಕಂದ್ರೆ ಒಳ್ಳೆ ತಗೊಂಡು ಸಾಕ್ರಿ ಅಂತ ನಾನು ಹೇಳ್ತೀನಿ. ಒಂದು ದೊಡ್ಡದೇ ತರಬೇಕಂತಲ್ಲ, ಒಂದು ಕರು ತಗೊಂಬಂದ್ರೆ ಯಾವ್ದಾನ ಹೋಗಿ ಸಂತೆಯಲ್ಲಿ ಹೋಗಿ ಒಂದು ಸಣ್ಣದೊಂದು ಕರು ತಗೊಂಬಂತ ಸಾಕಿ ಅದ್ರಾಗ ಅನುಭವ ಪಡ್ಕೊಂಡು ಆಮೇಲೆ ನೀವು ದೊಡ್ಡ ಎತ್ತು ಕಟ್ರಿ ಅಂತ ನಾನು ಹೇಳ್ತೀನಿ. ಆಮೇಲೆ ದೊಡ್ಡ ತಗೊಳ್ರಿ, ಎಷ್ಟು ಬೆಲೆನ ಆಮೇಲೆ ಕಟ್ರಿ, ಫಸ್ಟ್ ಅನುಭವ ತಗೊಳ್ರಿ. ಏನು ಇಕ್ಕಿದ್ರೆ ಏನಾಗುತ್ತೆ, ಏನು ಫುಡ್ ಇಕ್ಕಿದ್ರೆ ಏನಾಗುತ್ತೆ, ಅದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ತಿಳ್ಕೊಂಡು ಆಮೇಲೆ ನೀವು ಎಷ್ಟು ದೊಡ್ಡದು ಎತ್ತನ ಕಟ್ರಿ ಅಂತ ನಾನು ಹೇಳ್ತೀನಿ.